ಹಾಯ್ ಫ್ರೆಂಡ್ಸ್, ನಮಸ್ತೆ. ಸೊ ಇವತ್ತು ಪಿ ಡಿ ಒ ಎಕ್ಸಾಮಲ್ಲಿ ಆದಂತಹ ಅವಾಂತರವನ್ನು ನೀವು ನೋಡ್ತಿದ್ದೀರಾ. ಸೊ ಆದರೆ ನಾವಿಲ್ಲಿ ಬೇರೆ ವಿಷಯದ ಬಗ್ಗೆ ಮಾತಾಡ್ತಾ ಇದ್ದೀವಿ. ಅದು ಏನಪ್ಪ ಅಂದರೆ, ಸೊ ಯಾವ ವಿಷಯದ ಮೇಲೆ, ಓಕೆನಾ, ಯಾವ ವಿಷಯದ ಮೇಲೆ ಎಷ್ಟೆಷ್ಟು ಪ್ರಶ್ನೆಗಳನ್ನು ನೀಡಿದ್ದರು ಅಂತ ನಾವು ನೋಡ್ತಾ ಹೋಗೋಣ. ಓಕೆ ಓಕೆ ನಾವು ನೋಡ್ತಾ ಹೋಗೋಣ. ಫಸ್ಟ್ ಒನ್ನು ವಿಜ್ಞಾನ ಮತ್ತು ತಂತ್ರಜ್ಞಾನ. ಓಕೆ, ವಿಜ್ಞಾನ ಮತ್ತು ತಂತ್ರಜ್ಞಾನ ಇದರ ಮೇಲೆ ಎಂಟು ಕ್ವಶನ್ಗಳು ಬಂದಿದ್ದವು. ವಿಜ್ಞಾನ ಮತ್ತು ತಂತ್ರಜ್ಞಾನ, ಓಕೆ, ಇದರ ಮೇಲೆ ಎಂಟು ಕ್ವಶನ್ಗಳು ಬಂದಿದ್ದವು ಪಿ ಡಿ ಒದಲ್ಲಿ. ಇನ್ನು ನೆಕ್ಸ್ಟ್ ಒನ್ ಬಂದುಬಿಟ್ಟು, ಓಕೆ, ಭಾರತೀಯ ರಾಜಕೀಯ. ಓಕೆ, ಭಾರತೀಯ ರಾಜಕೀಯ ಇದರ ಮೇಲೆ ಸೊ ಇಪ್ಪತ್ತೊಂದು ಕ್ವಶನ್ಗಳು ಬಂದಿದ್ದವು. ಓಕೆ, ಭಾರತೀಯ ರಾಜಕೀಯ ಇದ್ರ ಮೇಲೆ ಇಪ್ಪತ್ತೊಂದು ಕ್ವಶನ್ ಬಂದಿದ್ದಾವೆ. ಓಕೆ, ಭಾರತೀಯ ರಾಜಕೀಯ ಇದ್ರ ಮೇಲೆ ಇಪ್ಪತ್ತೊಂದು ಕ್ವಶನ್ ಬಂದಿದ್ದಾವೆ. ಇನ್ನು ಮಾನಸಿಕ ಸಾಮರ್ಥ್ಯ, ಮಾನಸಿಕ ಸಾಮರ್ಥ್ಯ ಮೆಂಟಲ್ ಎಬಿಲಿಟಿ ಅಂತ ಏನು ಹೇಳ್ತೀವೋ, ಸೊ ಅದ್ರ ಮೇಲೆ ಹನ್ನೊಂದು ಕ್ವಶನ್ ಬಂದಿದ್ದಾವೆ. ಓಕೆನಾ? ಅನ್ ನೋಡಿ, ಈ ಥರ ನೀವು ಈ ಥರ ಓದಬೇಕು. ಓಕೆ, ಅವ್ರು ಎಷ್ಟು ನೀಟಾಗಿ ಕೊಟ್ಟಿದ್ದಾರೆ ನೋಡಿರಿ, ಎಲ್ಲ ಒಂದೇ ಕಾನ್ಸೆಪ್ಟ್ ಮೇಲೆ ಅಲ್ಲ, ಎಷ್ಟು ನೀಟಾಗಿ ಕೊಟ್ಟಿದ್ದಾರೆ. ಮೆಂಟಲ್ ಎಬಿಲಿಟಿ ಮೇಲೆ ಹನ್ನೊಂದು ಕ್ವಶನ್ಗಳು ಬಂದಿದ್ದಾವೆ. ಸೊ ಇನ್ನು ಪ್ರಚಲಿತ ವಿದ್ಯಮಾನ, ಪ್ರಚಲಿತ ವಿದ್ಯಮಾನದ ಮೇಲೆ ನಾಲ್ಕು ಕ್ವಶನ್ಗಳು ಬಂದಿದ್ದಾವೆ ಅಷ್ಟೇ. ಓಕೆ, ಪ್ರಚಲಿತ ವಿದ್ಯಮಾನದ ಮೇಲೆ ನಾಲ್ಕು ಕ್ವಶನ್ಗಳು ಬಂದಿದ್ದಾವೆ. ಇನ್ನು ಅರ್ಥಶಾಸ್ತ್ರ, ಓಕೆ, ಅರ್ಥಶಾಸ್ತ್ರದ ಮೇಲೆ ಎಷ್ಟು ಕ್ವಶನ್ಸ್ ಬಂದಿದ್ದಾವಪ್ಪ ಅಂದರೆ ಅರ್ಥಶಾಸ್ತ್ರದ ಮೇಲೆ ನಾಲ್ಕು ಕ್ವಶನ್ಗಳು. ಓಕೆ, ನಾಲ್ಕು ಕ್ವಶನ್ಗಳು ಬಂದಿದ್ದಾವೆ. ಇನ್ನು ಇತಿಹಾಸ, ಇತಿಹಾಸದ ಮೇಲೆ ಇದಂತೂ ಇಂಪಾರ್ಟೆಂಟ್ ಟಾಪಿಕ್ ರೀ, ಎಲ್ಲರೂ ಕೂಡ ನೀಟಾಗಿ ಓದ್ಕೋಬೇಕು. ಇತಿಹಾಸದ ಮೇಲೆ ಹದಿನಾರು ಕ್ವಶನ್ಗಳು ಬಂದಿದ್ದಾವೆ. ಇತಿಹಾಸದ ಮೇಲೆ ಹದಿನಾರು ಕ್ವಶನ್ಗಳು ಬಂದಿದ್ದಾವೆ. ಸೊ ಹಾಗಾಗಿ ಹಿಸ್ಟ್ರಿನ ನೀವು ಚೆನ್ನಾಗಿ ಓದ್ಕೋಬೇಕು. ಇತಿಹಾಸದ ಮೇಲೆ ಹದಿನಾರು ಕ್ವಶನ್ಗಳು ಬಂದಿದ್ದಾವೆ. ಇನ್ನು ನೆಕ್ಸ್ಟ್ ಒನ್ನು ಸಮಾಜಶಾಸ್ತ್ರ. ನೀವು ಕ್ವಶನ್ ಪೇಪರ್ ನೋಡ್ತಿದ್ದಂಕಲೇ ಗೊತ್ತಾಗುತ್ತೆ ಸೋಷಿಯಾಲಜಿ ಏನಿದೆನೋ, ಸೋಷಿಯಾಲಜಿ ಅದರಲ್ಲಿ, ಓಕೆ, ಸೋಷಿಯಾಲಜಿ ಏನಿದೆನೋ ಅದರಲ್ಲಿ ಏಳು ಕ್ವಶನ್ಗಳು ಬಂದಿದ್ದಾವೆ. ಓಕೆ, ಸಮಾಜಶಾಸ್ತ್ರದ ಮೇಲೆ ಏಳು ಕ್ವಶನ್ಗಳು ಬಂದಿದ್ದಾವೆ. ಇನ್ನು ಜಿ ಕೆ ಇನ್ನಿತರ, ಓಕೆ, ಜಿ ಕೆ ಮತ್ತು ಇತರೆ ವಿಷಯಗಳ ಮೇಲೆ ಏಳು ಕ್ವಶನ್ಗಳು ಬಂದಿದ್ದಾವೆ. ಜಿ ಕೆ ಮತ್ತು ಇತರ ವಿಷಯಗಳ ಮೇಲೆ ಸ ಏಳು ಕ್ವಶನ್ಗಳು ಬಂದಿದ್ದಾವೆ. ಸೊ ಇನ್ನು ಸ್ಕೀಮ್ ಮತ್ತು ಪ್ಲಾನ್ಸ್, ಓಕೆ, ಸ್ಕೀಮ್ಸು ಮತ್ತು ಪ್ಲಾನ್ಸ್ ಬಗ್ಗೆ, ಓಕೆ, ಸೊ ಸ್ಕೀಮ್ಸು ಮತ್ತು ಪ್ಲಾನ್ಸ್ ಬಗ್ಗೆ ಏಳು ಕ್ವಶನ್ಗಳು, ಓಕೆ, ಏಳು ಕ್ವಶನ್ಗಳು ಬಂದಿದ್ದಾವೆ. ಹಾಗಾಗಿ ಇನ್ನೊಂದು ಸತಿ ಹೇಳ್ತೀನಿ ಕೇಳಿ. ವಿಜ್ಞಾನ ಮತ್ತು ತಂತ್ರಜ್ಞಾನ ಎಂಟು ಕ್ವಶನ್, ಭಾರತೀಯ ರಾಜಕೀಯ ಇಪ್ಪತ್ತೊಂದು, ಮಾನಸಿಕ ಸಾಮರ್ಥ್ಯ ಹನ್ನೊಂದು, ಪ್ರಚಲಿತ ವಿದ್ಯಮಾನ ನಾಲ್ಕು, ಅರ್ಥಶಾಸ್ತ್ರ ನಾಲ್ಕು, ಇತಿಹಾಸ ಹದಿನಾರು, ಸಮಾಜಶಾಸ್ತ್ರ ಏಳು, ಜಿ ಕೆ ಮತ್ತು ಇತರ ಏಳು, ಸ್ಕೀಮ್ಸ್ ಆ್ಯಂಡ್ ಪ್ಲಾನ್ಸ್ ಏಳು. ಓಕೆ, ಇದಿಷ್ಟು ಈ ವಿಷಯದ ಮೇಲೆ ಇಷ್ಟಿಷ್ಟು ಪ್ರಶ್ನೆಗಳು ಬಂದಿದ್ದಾವೆ. ಸೊ ಇದು ಇಂದು ನಡೆದಂತಹ ಏನು HK ಭಾಗದ ತೊಂಬತ್ತೇಳು ಪೋಸ್ಟ್ ಪಿ ಡಿ ಒ ಹುದ್ದೆಗಳಿಗೆ ಏನು ನೇಮಕಾತಿ ಮಾಡಿದರು ಆ ನೇಮಕಾತಿಗೆ ಲಿಖಿತ ಪರೀಕ್ಷೆಯನ್ನು ನಡೆಸಿರ್ತಾರೆ. ಸೊ ಅದ್ರ ಮೇಲೆ, ಓಕೆ, ಈ ಕ್ವಶನ್ ಪೇಪರ್ನ ಅನಾಲಿಸಿಸ್ ಮಾಡಿದಾಗ ಇಷ್ಟಿಷ್ಟು ಬಂದಿದ್ದಾವೆ ಅಂತ ಹೇಳಿ ನಾವು ನೋಡ್ಬೋದು.
ಇನ್ನೂ ಏನಾದರೂ ಇದ್ದರೆ ಕಮೆಂಟ್ ಮಾಡಿ. ಸೊ ಸೊ ಕಮೆಂಟ್ ಮಾಡಿ. ಸೊ ಉತ್ತರವನ್ನು ನಾವು ಕೊಡ್ತೀವಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀವಿ. Thanks for watching, bye. So ಅದೇ ರೀತಿ ನಮ್ಮ ಎಲ್ಲ ಕಾಂಪಿಟೇಟಿವ್ ಎಕ್ಸಾಮ್ ಬುಕ್ಸು ಕೂಡ ಅವೈಲೇಬಲ್ ಇರುತ್ತೆ. ಸ್ಕ್ರೀನಲ್ಲಿ ಕಾಣಿಸ್ತಿದೆ, ಆ ನಂಬರ್ಗೆ ನೀವು ಕಾಲ್ ಮಾಡಿ, ಓಕೆನಾ? ಲೈಕ್ ಈ ನಂಬರ್ಗೆ ನೀವು ಕಾಲ್ ಮಾಡ್ಬೋದು. ಓಕೆ, ಈ ನಂಬರ್ಗೆ ನೀವು ಕಾಲ್ ಮಾಡಿ. ಫ್ರೀ ಶಿಪ್ಪಿಂಗ್ ಇರುತ್ತೆ, ಯಾವುದೇ ರೀತಿ ಶಿಪ್ಪಿಂಗ್ ಚಾರ್ಜ್ ಇರಲ್ಲ. All over Karnataka, India, Karnataka, okay, all over Karnataka, okay, ಎಲ್ಲ ಡಿಸ್ಟಿಕ್ಕು, ಎಲ್ಲ ಔಟ್ ಆಫ್ ಸ್ಟೇಟ್ಗೂ ಕೂಡ ಇರುತ್ತೆ, ಫ್ರೀ ಶಿಪ್ಪಿಂಗ್ ಇರುತ್ತೆ. ಔಟ್ ಆಫ್ ಸ್ಟೇಟ್ಗೂ ಕೂಡ ಫ್ರೀ ಶಿಪ್ಪಿಂಗ್ ಇರುತ್ತೆ. Thanks for watching, bye.